ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನನ್ನ ದಿನಚರಿಯನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವನದುರ್ಗಾ ಪರಮೇಶ್ವರಿ ಕಾಪಾಡಪ್ಪ, ಎಲ್ಲರನ್ನ ರಕ್ಷಿಸು. ಅಮ್ಮ ಎಂತಕ್ಕೆ ಇಷ್ಟೊತ್ತಾದರೂ ಹೇಳಲ್ಲ, ಎಂತ ಜ್ವರ ಬಂದದೇನು? ನಿನ್ನೆ ಬೇರೆ ಚಳಿ ಚಳಿ ಅಂತಿತ್ತು, ಇವತ್ತು ಹಂಗಿದೆ ಜ್ವರ ಬಂದದೆ. ಆಸ್ಪತ್ರೆಗೆ ಕರ್ಕೋ ಕೇಳಬೇಕಪ್ಪ ಏನತ್ರ. ಫ್ರೆಂಡ್ಸ್, ಇವತ್ತು ನಮ್ಮ ಅಮ್ಮಂಗೆ ಜ್ವರ ಅಂದರೆ ಜ್ವರ, ಇನ್ನೂ ಜ್ವರ ಬಿಟ್ಟಿಲ್ಲ. ಅದಕ್ಕೆ ಇವತ್ತಷ್ಟು ಕೆಲಸ ನಾನೇ ಮಾಡ್ತಾ ಇದ್ದೀನಿ. ಇವತ್ತು ನಾ ಬೆಳಗ್ಗೆ ತಿಂಡಿಗೆ ಗೋಧಿ ದೋಸೆ ಮತ್ತು ಬೇಳೆ ಚಟ್ನಿ ಮಾಡ್ತೀನಿ. ಅದು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ, ಇಷ್ಟ ಆಗುತ್ತಾ ನೋಡಿ ನಿಮಗೂ. ಮೊದಲಿಗೆ ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ಬೇಕು ಅಂದರೆ ಒಂದು ಹೊಳಕೆ ಕಾಯಿ, ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಹುಳಿ, ಹಾಗೆ ಸ್ವಲ್ಪ ಬೆಲ್ಲ, ಹಾಗೆ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸು ಹಾಕಿ. ಹಸಿಮೆಣ್ಸು ಬದಲು ಜೀರಿಗೆ ಮೆಣಸು ತುಂಬ ಒಳ್ಳೆಯದು, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು. ಅದಕ್ಕೆ ನಾನು ಜೀರಿಗೆ ಮೆಣಸು ಹಾಕ್ತೀನಿ. ಹಸಿಮೆಣಸು ಸ್ವಲ್ಪ ಗ್ಯಾಸ್ಟ್ರಿಕ್ ಬರುತ್ತೆ, ಗ್ಯಾಸ್ಟ್ರಿಕ್ ಬರಬಾರ್ದು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ರೆ ಅಷ್ಟು ಗ್ಯಾಸ್ಟ್ರಿಕ್ ಆಗಲ್ಲ. ಹಾಗೆ ಒಂದು ಐದು ಟೇಬಲ್ ಸ್ಪೂನಷ್ಟು ನಾನು ಹೆಸರು ಬೇಳೆ ತಗೊಂಡಿದ್ದೀನಿ, ಮತ್ತು ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಬೇಳೆನ ಹುರ್ಕೋಬೇಕು. ನಾನು ಅದಕ್ಕೆ ರೊಟ್ಟಿ ಹಂಚನ್ನು ಇಟ್ಕೊಳ್ತಾ ಇದ್ದೀನಿ. ಇವಾಗ ಬೇಳೆ ಹಾಕಿ ಒಂದೆರಡು ನಿಮಿಷ ಸಣ್ಣ ಉರಿಲಿ ಫ್ರೈ ಮಾಡ್ಕೋಬೇಕು. ಸೀದೋಗೋ ಥರ ಮಾಡಬಾರ್ದು ಬೇಳೆನ. ಆಮೇಲೆ ತುರಿದಿದ್ದ ಕಾಯಿ, ಹಾಗೆ ಈರುಳ್ಳಿ, ಜೀರಿಗೆ ಮೆಣಸು ಎಲ್ಲ ಹಾಕಿ ಫ್ರೈ ಮಾಡಿ. ನಂತರ ಹುರಿದಿದ್ದ ಮಸಾಲ ಎಲ್ಲ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಬೆಲ್ಲ, ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ನೀರು ಸೇರಿಸಿ ತರಿ ತರಿ ರುಬ್ಕೊಳ್ಳಿ. ಚಟ್ನಿ ರೆಡಿ ಆಯಿತು. ಇವಾಗ ಗೋಧಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಗೋಧಿ ದೋಸೆ ತುಂಬ ಈಸಿಯಾಗಿ ಮಾಡ್ಬೋದು. ಮಿಕ್ಸಿ ಜಾರಿಗೆ ಒಂದು ಲೋಟದಷ್ಟು ನೀರು ಹಾಕಿ, ಆಮೇಲೆ ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಗೋಧಿ ಹಿಟ್ಟು ಸೇರಿಸಿ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಒಂದು ಹತ್ತರಿಂದ ಹದಿನೈದು ಸೆಕೆಂಡು ಮಿಕ್ಸಿ ಆನ್ ಮಾಡಿದರೆ ಅದನ್ನು ರುಬ್ದಂಗೆ ಆಗುತ್ತೆ. ಅಂದರೆ ದೋಸೆ ಹಿಟ್ಟಿನ ಥರ ಬರುತ್ತೆ, ಗಂಟು ಗಂಟು ಇಲ್ಲದೆ ಇರೋ ಥರ ಬರುತ್ತೆ. ಆವಾಗ ನಮಗೆ ಆ ದೋಸೆಗೆ ಫುಲ್ ರೆಡಿ ಆಯಿತು ಹಿಟ್ಟು. ಆಮೇಲೆ ದೋಸೆ ಕಾವಲೆ ಇಟ್ಟು ದೋಸೆ ಹುಯ್ಯೋದು. ನಿಮಗೆಲ್ಲ ದೋಸೆ ಹುಯ್ಯಕ್ಕೆ ಬರುತ್ತಲ್ಲ, ಅದೇ ರೀತಿ ದೋಸೆ ಹುಯ್ದು ಆ ಹಂಚನ್ನು ಮುಚ್ಚಿ ಒಂದು ನಿಮಿಷ ಮುಚ್ಚಿಟ್ಟರೆ ಬೆಂದಿರುತ್ತೆ. ಆಮೇಲೆ ತಿರ್ಸಿ ಹಾಕ್ಕೊಂಡ್ರೆ ದೋಸೆ ರೆಡಿ ಆಗುತ್ತೆ. ಈಸಿಯಾಗಿ ಮಾಡ್ಬೋದು. ಇದೊಂದು ಸತಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆಲ್ಲ ಸ್ಕೂಲಿಗೆ ಟಿಫನ್ ಬಾಕ್ಸ್ ತುಂಬ್ಕೊ ಹೋಗೋಕ್ಕೆಲ್ಲ ಈ ದೋಸೆ ಭಾಳ ಚೆನ್ನಾಗಾಗುತ್ತೆ. ಇದು ತುಪ್ಪ ಇದ್ದರೆ ಭಾಳ ಚಂದ ಈ ದೋಸೆ, ಗೋಧಿ ದೋಸೆ. ಇವತ್ತಿನ ಬೆಳಿಗ್ಗೆ ತಿಂಡಿ ಆಯಿತು. ಇವಾಗ ನಾ ತಿಂಡಿ ತಿಂದು ಅಮ್ಮಂಗೂ ತಿಂಡಿ ಕೊಟ್ಟು ಆಮೇಲೆ ಹಾಸ್ಪಿಟ್ಲಿಗೆ ಅವ್ರನ್ನ ಕಳಿಸ್ಬೇಕು. ಆಮೇಲೆ ಉಳಿದಿದ್ದ ಕೆಲಸ ಎಲ್ಲ ಮಾಡ್ಕೊತೀನಿ.
ಅಪ್ಪ ಅಮ್ಮ ಇಬ್ಬರು ಹಾಸ್ಪಿಟ್ಲಿಗೆ ಹೋದರು. ನನ್ನ ಪಾತ್ರೆ ತೊಳೆದಾಯ್ತು. ಇನ್ನು ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡಬೇಕು. ಏನೇ ಶೋಭಾ, ಹೊರಗಡೆ ಕೂತ್ಕೊಂಡಿಯಲ್ಲ, ಎಲ್ಲಿ ಹೋಗಾರ ಗಿರಿಜಕ್ಕ? ಬನ್ನಿ ನಾಗರತ್ನಕ್ಕ, ಅಮ್ಮನ ಅಪ್ಪ ಹಾಸ್ಪಿಟ್ಲಿಗೆ ಕರ್ಕೋಗಾರೆ ಕಂಡಿ, ಜ್ವರ ಅಂದರೆ ಜ್ವರ ಬಿಡಲೇ ಇಲ್ಲ. ಹೌದನೇ, ನಂಗೆ ಗೊತ್ತೇ ಆಗ್ಲ ನೋಡು. ನಾನು ಅದೇ ಅನ್ಕೊಂಡೆ, ಎರಡು ದಿನ ಆತಲ್ಲ ಗಿರಿಜಕ್ಕ ಎಲ್ಲೂ ತೋಟದ ಕಡೆ ಎಲ್ಲೂ ಬರಲಲ್ಲ ಅಂತ ಅನ್ಕೊಂಡೆ. ಹ್ಞೂ ನಾಗರತ್ನಕ್ಕ, ಮಲಗದಲ್ಲಿಂದ ಏಳಲೇ ಇಲ್ಲ, ಜ್ವರ ಅಂದರೆ ಜ್ವರ ನೋಡಿ, ಭಾಳ ಚಳಿ ಇತ್ತು ಇವತ್ತು. ಅದಕ್ಕೆ ಆಸ್ಪತ್ರೆ ಕರ್ಕೊ ಹೋಗಾರೆ, ಇಂಜೆಕ್ಷನ್ ಹಾಕ್ಸ್ಕೋತೀನಿ ಅಂತಿತ್ತು, ಮೈಕೈಯೆಲ್ಲ ನೋವಂತೆ. ಹೌದನೇ, ಅಲ್ಲಿ ಶಾಲೆ ಬೈಲ್ ಹತ್ರ ಅದಾವಲ್ಲ ಮನೆ, ಅಲ್ಲೂ ಎಲ್ಲರಿಗೂ ಜ್ವರ ಕೆಮ್ಮು ಸ್ಟಾರ್ಟ್ ಆಗೋದಂತೆ ನೋಡು. ಈ ಚಳಿಗೆ ಅನ್ಸುತ್ತೆ ಒಬ್ರಿಂದ ಒಬ್ರಿಗೆ ಅಂಟದು. ಹ್ಞೂ ಕಣ್ರಿ, ನಂಗೂ ಚುಚೂರು ಜ್ವರ ಬಂದಂಗೆ ಆಯಿತು. ನಾ ಮಧ್ಯಾಹ್ನ ಅರ್ಧ ಮಾತ್ರೆ, ರಾತ್ರಿ ಅರ್ಧ ಮಾತ್ರೆ ತಿಂದೆ, ಆಮೇಲೆ ನಂಗೆ ಹೋತು. ಆದರೆ ಅಮ್ಮಗಂತೂ ಬಿಡಲೇ ಇಲ್ಲ. ಹೌದೇ, ನೀನು ಆಸ್ಪತ್ರೆಯಿಂದ ಬಂದಾದ್ರ ಮೇಲೆ ಗಿರ್ಜಕ್ಕನ ಹೊರಗಡೆ ಎಲ್ಲ ಕಳಿಸ್ಬೇಡ. ಒಂದೆರಡು ದಿನ ತೋಟಕ್ಕೆ ಹೋಗ್ಲ ಅಂದ್ರೆ ಎಂತ ಆಗಲ್ಲ, ಒಂದು ಸ್ವಲ್ಪ ಎಲ್ಲ ಹುಷಾರಾಗಲಿ. ಅಜ್ಜಿ ಬಂದಾರನೆ? ಇಲ್ಲ ನಾಗರತ್ನಕ್ಕ, ನಾಡ್ದು ಕರ್ಕೊಬರೋದು ಅಜ್ಜಿನ. ಹ್ಞೂ ಸರಿ ಕಣೆ, ನಾನು ಹೋಗ್ತೀನಿ. ನಾನು ಅದೇ ಗಿರಿಜಕ್ಕ ಎಲ್ಲೂ ಕಾಣಿಸಲ್ಲ ಅಂತೇಳಿ ಮಾತಾಡ್ಸ್ಕೋಗೋಣ ಅಂತ ಹೇಳಿ ಬಂದೆ. ಅಡುಗೆ ಎಲ್ಲ ಆತಾ? ಇನ್ನೂ ಆಗಿಲ್ಲ ಕಣ್ರಿ, ಮಧ್ಯಾಹ್ನ ತಿಳಿಸಾರು ಅನ್ನ, ಅದಕ್ಕೆ ಹನ್ನೆರಡು ಗಂಟೆಯಿಂದ ಮಾಡೋಣ ಅಂತ ಸುಮ್ಮನೆ ಅದೇ ನೋಡಿ. ಹೌದನೇ, ಸರಿ ಮಾಡ್ಕ, ನಾ ಹೋಗ್ತೀನಿ. ನಾಡ್ದು ಯಾವತ್ತಾರು ಬರ್ತೀನಿ, ಒಂದೆರಡು ದಿನ ಬಿಟ್ಟು ಬರ್ತೀನಿ, ಮತ್ತೆ ಜ್ವರ ನಂಗೂ ಹೊಂಟ್ರೆ ಕಷ್ಟ. ಹ್ಞೂ ಸರಿ ನಾಗರತ್ನಕ್ಕ, ಹೋಗಿ ಒಂದೆರಡು ದಿನ ಬಿಟ್ಟೆ ಬನ್ನಿ. ನಾನು ಹೋಗಿ ಕೆಲಸ ಎಲ್ಲ ಮಾಡ್ಕೊತೀನಿ, ಟೈಮ್ ಆಗೋದೇ ಗೊತ್ತಾಗಲ್ಲ. ಅದರಲ್ಲೂ ನಾ ಮಾಡೋ ಕೆಲಸ ಅಂದರೆ ಭಾಳ ನಿಧಾನ. ಹೋಗಿ ತಿಳಿಸಾರು ಮತ್ತು ಅನ್ನಕ್ಕಿಡ್ತೀನಿ. ಇವತ್ತು ಮೂರೇ ಜನ ಅಲ್ಲ ಊಟಕ್ಕೆ, ಅದಕ್ಕೆ ಒಂದೆರಡು ಲೋಟ ಅಕ್ಕಿ ತೊಳೆದಿಟ್ಟಿನಿ ಅನ್ನಕ್ಕೆ ಅಂತ ಹೇಳಿ. ನಮ್ಮನೆ ಅಮ್ಮ ಮೆಟ್ಕತಿಯಲ್ಲಿಟ್ಟೋಗೋದೇನು, ಟೊಮೊಟೊ ಮತ್ತು ಈರುಳ್ಳಿ ಹೆಚ್ಚಬೇಕಿತ್ತು. ಟೊಮೊಟೊ ಸಾರಿಗೆ ನಾನು ಒಂದು ಟೊಮೊಟೊ ಹಣ್ಣು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಟಿದ್ದೀನಿ, ಹಾಗೆ ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಕಡ್ಡಿ ಬೇವಿನ ಎಲೆ, ಹಾಗೆ ಒಂದು ಐದಾರಷ್ಟು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಲ್ಲ, ಹಾಗೆ ಸ್ವಲ್ಪ ಹುಣಸೆ ಹುಳಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಕೊಳ್ಳಿ ಒಲೆ ಮೇಲೆ, ಸಣ್ಣ ಉರಿ ಇಟ್ಕೊಳ್ಳಿ ಫಸ್ಟಿಗೆ. ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಕಡ್ಡಿ ಬೇವಿನ ಸೊಪ್ಪು ಹಾಕಿ ಚೂರು ಫ್ರೈ ಮಾಡಿ. ಆಮೇಲೆ ಜಜ್ಜಿದ ಈರುಳ್ಳಿ ಹಾಕಿ, ಹಾಗೆ ಚೂರು ಇಂಗು ಹಾಕಿ. ಇಂಗು ಯಾಕೆ ಹಾಕೋದು ಅಂದರೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಹೇಳಿ ಹಿಂಗೆ ಹಾಕೋದು. ಹೆಚ್ಚಿದ ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕಿದ್ರೆ ಬೇಗ ಅವೆಲ್ಲ ಬೆಂದ್ಬಿಡುತ್ತೆ ಅಂತ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿ. ಆಮೇಲೆ ಸ್ವಲ್ಪ ಅರಿಶಿಣ, ಹಾಗೆ ಒನ್ ಟೇಬಲ್ ಸ್ಪೂನು ಅಚ್ಕಾರದ ಪುಡಿ, ಒನ್ ಟೇಬಲ್ ಸ್ಪೂನ್ ಕೊತ್ತಂಬರಿ ಪುಡಿ, ಒನ್ ಟೇಬಲ್ ಸ್ಪೂನ್ ರಸಂ ಪುಡಿ, ಹಾಗೆ ಒಂದು ಲೋಟ ನೀರು ಸೇರಿಸಿ ಕುದಿಯಲು ಬಿಡಿ. ಒಂದು ಐದು ನಿಮಿಷ ಆದ್ರ ಮೇಲೆ ಚೂರು ರುಚಿ ನೋಡಿ ಏನೇನು ಕಡಿಮೆ ಐತೆ ಅದೆಲ್ಲ ಹಾಕಿ. ಹುಳಿ ಬೇಕಾದ್ರೆ ಹುಳಿ, ಉಪ್ಪು ಬೇಕಾದ್ರೆ ಉಪ್ಪು, ಖಾರ ಬೇಕಾದ್ರೆ ಖಾರ ಹಾಕಿ ಒಂದು ಐದು ನಿಮಿಷ ಕುದಿಸಿದ್ರೆ ರಸಂ ರೆಡಿ ಆಗುತ್ತೆ. ರಸಮು ರೆಡಿ ಆಯಿತು, ಅನ್ನನೂ ರೆಡಿ ಆಯಿತು. ಅನ್ನ ಸಾರು ಆಗಿದೆ. ಅಪ್ಪ ಅಮ್ಮ ಬಂದಮೇಲೆ ಊಟ ಮಾಡ್ತೀನಿ. ಇವತ್ತಿನ ದಿನಚರಿ ವ್ಲಾಗ್ ನಿಮಗೆ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.